ಶ್ರೀ ಗುರು ರಾಘವೇಂದ್ರಾಯ ನಮಃ. ರಾಯರ ಆರಾಧನೆ ಸಮಯದಲ್ಲಿ ಮಾಡುವಂಥ ಹಯಗ್ರೀವ ರೆಸಿಪಿನ ನಾನಿವತ್ತು ತೋರಿಸ್ತಾ ಇದ್ದೀನಿ. ನೋಡಿ, ಒಂದು ಮುಕ್ಕಾಲು ಕಪ್ ಕಡಲೆಬೇಳೆ ತೆಗೆದಿಟ್ಕೊಂಡಿದ್ದೀನಿ, ಮುಕ್ಕಾಲು ಕಪ್ ಬೆಲ್ಲ, ಹಾಗೆ ಗೋಡಂಬಿ ದ್ರಾಕ್ಷಿನ ಕೂಡ ತೆಗೆದಿಟ್ಕೊಂಡಿದ್ದೀನಿ. ಇಲ್ಲಿ ಒಣ ಕೊಬ್ಬರಿನ ಮತ್ತು ಏಲಕ್ಕಿನ ಜಜ್ಜಿಟ್ಕೊಂಡಿದ್ದೀನಿ. ತೊಳೆದಿರೋ ಕಡಲೆಬೇಳೆನ ಕುಕ್ಕರಿಗೆ ಹಾಕಿಬಿಟ್ಟು ಒಂದು ಐದರಿಂದ ಆರು ವಿಷಲ್ ತಕ್ಕೊಳ್ತೀನಿ. ಕಡಲೆಬೇಳೆ ತುಂಬ ಚೆನ್ನಾಗಿ ಬೆಂದಿರಬೇಕು. ಕಡಲೆಬೇಳೆ ಗಟ್ಟಿ ಗಟ್ಟಿಯಾಗಿದ್ದರೆ ಚೆನ್ನಾಗಿ ಬರಲ್ಲ ಹಯಗ್ರೀವ. ಈಗ ಚೆನ್ನಾಗಿ ಬೆಂದಿದೆ, ಅದನ್ನು ಸ್ವಲ್ಪ ಸ್ಮ್ಯಾಶ್ ಮಾಡ್ಕೊಂಡಿದ್ದೀನಿ. ತುಂಬ ಸ್ಮ್ಯಾಶ್ ಮಾಡ್ಕೋಬಾರ್ದು. ಈಗ ಒಂದು ಬಾಣಲಿ ತೊಗೊಂಡು ಅದಕ್ಕೆ ಒಂದು ಸ್ಪೂನಷ್ಟು ಗಸಗಸೆ ಸೇರಿಸ್ಕೊತೀನಿ. ಸ್ವಲ್ಪ ಹುರ್ಕೋಬೇಕು. ಗಸಗಸೆ ಹುರಿದು ಕುದೀತಿರೋ ಕಡಲೆಬೇಳೆಗೆ ಸೇರಿಸ್ಕೊಳ್ಳೋಣ. ಹಾಗೆ ಒಂದು ಒಂದೂವರೆ ಸ್ಪೂನಷ್ಟು ತುಪ್ಪನ ಸೇರಿಸ್ಕೊತಾ ಇದ್ದೀನಿ. ಅದಕ್ಕೆ ಗೋಡಂಬಿ ದ್ರಾಕ್ಷಿ, ಬೇರೆ ಯಾವುದೇ ಡ್ರೈ ಫ್ರೂಟ್ಸು ಇದ್ದರೆ ಕೂಡ ಸೇರಿಸ್ಕೋಬೋದು. ಇವೆರಡನ್ನು ಚೆನ್ನಾಗಿ ಹುರ್ಕೊಂಡು ತೆಗೆದಿಟ್ಕೊತೀನಿ. ಈಗ ಗಸಗಸೆ ಸೇರಿಸಿದ್ದೀನಿ ಕಡಲೆಬೇಳೆಗೆ. ನೋಡಿ, ಸ್ವಲ್ಪ ನೀರಿದೆ. ಈಗ ಕೊಬ್ಬರಿ ತುರಿ ಮತ್ತು ಏಲಕ್ಕಿನ ಸೇರಿಸ್ಕೊತಾ ಇದ್ದೀನಿ. ಎಲ್ಲ ಸೇರಿಸ್ಕೊಂಡಾದಮೇಲೆ ಬೆಲ್ಲನ ಸೇರಿಸ್ಕೊತೀನಿ. ಬೆಲ್ಲ ನೀವು ಸವಿ ಸಮ ಪ್ರಮಾಣದಲ್ಲಿ ಸೇರಿಸ್ಕೊಂಡ್ರೂ ಆಗುತ್ತೆ, ಸ್ವಲ್ಪ ಕಮ್ಮಿ ಹಾಕ್ಕೊಂಡ್ರೂ ಆಗುತ್ತೆ. ಬಟ್ ಸಮ ಪ್ರಮಾಣದಲ್ಲಿ ಹಾಕ್ಕೊಳ್ಳೋದ್ರಿಂದ ಟೇಸ್ಟ್ ತುಂಬ ಚೆನ್ನಾಗಿ ಬರುತ್ತೆ. ಹಯಗ್ರೀವ ತುಂಬ ಸ್ವೀಟಾಗಿರುತ್ತೆ. ಕಡಲೆಬೇಳೆ ಜೊತೆ ಬೆಂದಾಗ ರುಚಿ ಹೆಚ್ಚಾಗುತ್ತೆ. ನೋಡಿ, ಈಗೆಲ್ಲ ಚೆನ್ನಾಗಿ ಕುದ್ದಿದೆ. ಈಗ ತಿಕ್ನೆಸ್ ಕೂಡ ಕರೆಕ್ಟಾಗಿ ಬಂದಿದೆ. ಈಗ ಗೋಡಂಬಿ ದ್ರಾಕ್ಷಿನ ತುಪ್ಪದಲ್ಲಿ ಹುರಿದು ಸೇರಿಸ್ಕೋತಾ ಇದ್ದೀನಿ. ಈಗ ನೋಡಿ, ಈ ಥರ ತಿಕ್ನೆಸ್ ಬರಬೇಕು. ಈಗ ನಾನು ಸ್ವಲ್ಪ ಪಚ್ಕರ್ಪೂರನ ಸೇರಿಸ್ಕೋತಾ ಇದ್ದೀನಿ. ಪಿಂಚಷ್ಟು ಸಾಕು. ಜಾಸ್ತಿ ಪಚ್ಕರ್ಪೂರ ಹಾಕಿದ್ರೆ ಪ್ರಸಾದ ತುಂಬ ಕಹಿ ಆಗುತ್ತೆ. ಇದು ಪರಿಮಳಕ್ಕೋಸ್ಕರ ಹಾಕೋದು. ದೇವಸ್ಥಾನದಲ್ಲಿ ಯಾವ ಥರ ಹಯಗ್ರೀವ ಪರಿಮಳ ಬರುತ್ತೋ ಅದೇ ಥರ ಪರಿಮಳ ಈಗ ಬರ್ತಾ ಇದೆ. ಹಯಗ್ರೀವ ರೆಡಿಯಾಗಿದೆ. ರಾಯರ ನೈವೇದ್ಯಕ್ಕೆ ಸ್ವಲ್ಪ ತುಪ್ಪನ ಸೇರಿಸ್ಬಿಟ್ಟು ರಾಯರಿಗೆ ನೈವೇದ್ಯ ಇಡೋದು.